ಹೇಳ್ಯಾರಿಪ್ಪ.
ಇದು ಬೆಕ್ಕ ಯಾವತ್ತು ಮಠದಾಗ ಇರ್ತದ.
ಏ, ಇರ್ತದಲ್ರಿ.
ಇದು ಬೆಕ್ಕ ಯಾವತ್ತು ಮಠದಾಗ ಇರ್ತೈತೆ ಹೇಳಿ.
ಹೌದಾ?
ಈ ಗುರುಗಳಿರ್ಲಾರ ಸಮಯದಲ್ಲಿ ಆ ಗುರುವಿನ ಸಿಂಹಾಸನ ಮೇಲೆ ಹಾಕೊಂಡಿಸರ ಬೆಕ್ಕ ಎಂದು ಮಠಕ್ಕೆ ಅಧಿಕಾರ ಆಗ.
ಹೌದು. ಹೌದು.
ಯಾಕ?
ಯಾಕ್ರಿಪ್ಪ?
ಸಿಂಹಾಸನ ಮೇಲೆ ಕುತ್ತಕ್ಕರೆ ಸೇರಿ ಒಂದ್ ಇಲಿ ಅಡ್ಡ.
ಹೌದಾ? ಹೌದು.
ಆ ಇಲಿ ಮೇಲೆ ಆಸೆ ಇಟ್ಟು ಬೆಕ್ಕ ಸಿಂಹಾಸನ ಕಿಮ್ಮತ್ ಕೊಡ ರೀತಿ ಕೆಳಗೆ ಇರ್ತದ.
ಹೌದು.
ಮನುಷ್ಯ ಜನ್ಮ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಮನುಷ್ಯ ನಾವು ನೀವು ಬಂದು ಎಲ್ಲಾ ಇಂಥ ಒಂದು ರೀತಿಯಲ್ಲಿ ಭಾಗಿಯಾಗಿ ಕೂತೀವಿ.
ಬಂದು ಹೌದ್ರಿಪ್ಪ.
ನಮಗೂ ತೋಡೆ ಇಲ್ಲಿ ಅಡ್ಡ ಹೈದ.
ಅದಾವ್ರಿಪ್ಪ.
ನಮ್ಮ
ಯಾವ್ರಿಪ್ಪ ಅವು?
ಹೊಲ, ಬೆಳ್ಳಿ, ಬಂಗಾರ, ರೊಕ್ಕ, ರೂಪಾಯಿ, ಮಾಯಾ ಪ್ರಪಂಚ ಅಂತಕ್ಕಂಥದ್ದು.
ಆಹಾ.
ಇಲ್ಲಿ ನಮ್ನ ಜಗ್ಲಿಕ್ಕತ್ತದ. ಮೇಲೆ ಆಸೆ ಇಟ್ಟು ಗುರು ರಕ್ಷಿಕೊಳ್ಳಾರ್ದೆ ಮನುಷ್ಯ ಜನ್ಮ ವ್ಯರ್ಥ ಹೊಂಟೈತಿ ಅಂತ ಹೇಳಿ.
ಹೌದು.
ಮಹಾತ್ಮರು ಹೇಳ್ತಾರ. ಅಂತ ಒಂದು ಮಹಾತ್ಮರ ಮಾತೆ ಇಟ್ಟುಕೊಂಡು ನಮ್ಮ ಜಾಡರ ಬಬಲಾದಿ ಗ್ರಾಮದಲ್ಲಿ ಗುರು ಹಿರಿಯರನ್ನು ನೋಡಿಕೊಂಡು ನಮಗೆ ಬಹಳ ಆನಂದ ಆಗ್ಯದ.
ಹೌದು. ಆಗ್ಯದಪ್ಪ, ಆಗ್ಯದ.
ಯಾಕಂದ್ರ ಒಂದೊಂದು ಜಾಗದಾಗ ಒಂದೊಂದು ರಾಶಿಗಳಾಗ್ತಾವ.
ಯಾಕ್ರಿ? ಏ, ಆಗ್ತಾವ್ರಲ್ಲ.
ಒಂದೊಂದು ಜಾಗದಾಗ ಒಂದೊಂದು ವಿಷಯಗಳ ಪ್ರತಿಪಾದನೆ ಆಗ್ತಾವ.
ಹೌದಪ್ಪ, ಹೌದು. ವಿಷಯ ಹೊಂಟ್ತಾವ್.
ಇಲ್ಲಿ ವಿಷಯ ಹೊಂಟ್ತಾವ. ಈಗಾಗಲೇ ಹೇಳ್ರಿ ನಮ್ಮ ಮೊಬೈಲ್ ತಂಡದವರು.
ಏನ್ ಹೇಳಿದ್ರು?
ಭಾವ ಬಾಳೆ ಬಾಗಿತ್ತು, ಜೋಳ ಕೊನೆ ಹೊತ್ತ ಬಾಳೆ ತೆನೆ ಬಾಗಿತ್ತು.
ಆಗಿತ್ತು.
ಫಲ ಪಕ್ಷವೂ ಬಾಗಿತ್ತು.
ಹೌದು.
ವಂತ ಮನುಷ್ಯನ ಶಿರವು.
ಹೌದಪ್ಪ, ಹೌದು.
ಈ ಮಾತನ್ನಿಟ್ಟುಕೊಂಡು ಬಾಳೆ ಗಿಡಕ್ಕೆ ಗೊನೆ ಆಯ್ತಾರ, ಗೊನೆ
ಹೌದು. ಎರಡು ಕೂಡ
ಬಿತ್ತೀವು.
ಹೌದು.
ಆ ದಂಟಿಗೆ ಮ್ಯಾಲ ಮುತ್ತಿನ ಅಂಕಾಳ ಆಯ್ತಾರ ಜೋಳ ಬಾಗ್ತದ.
ಆಗ್ತದಪ್ಪ.
ನಮ್ಮ ಹೊಲದಾಗ ಪೇರು ಗಿಡ ಇರ್ಲಿ, ಮಾವಿನ ಗಿಡ ಇರ್ಲಿ ಅಥವಾ ದ್ರಾಕ್ಷಿ ಗಿಡ ಇರ್ಲಿ.
ಹೌದು. ಹೌದು, ಒಟ್ಟು ಯಾವ ಗಿಡ ಇರ್ಲಿ.
ಆ ಗಿಡಕ್ಕೆ ಫಲ ವಜ್ಜೆ ಆಯ್ತಾರ ಗಿಡ
ಹೌದಪ್ಪ, ಹೌದು.
ಒಳ್ಳೆ ಗುಣ ಐತ, ಅವ ಬಾಗಿ ನಡೀತಾನ ಅಂತ ಹೇಳಿ ಅಂತ ವಿಶ್ವಾಸ ಇಟ್ಕೊಂಡು ಉಭಯ ತಂಡದವ್ರು ನಾವೇನ್ ಹೇಳಿದೆವು?
ಹೇಳ್ತಾರಪ್ಪ. ಇಟ್ಟುಕೊಂಡು ಏನಪ್ಪ?
ನಾವು ಎರಡೂ ಕಲಾ ಸಂಘದಲ್ಲಿ ನಾವೊಂದು ಕಲಾ ಸಂಘ, ನಮ್ಮ ಮುತ್ತೂರು ಕಲಾ ಸಂಘ ಸಣ್ಣ ಸಂಘ ಅಂತ ಹೇಳಿ ನಾವು ಬಾಗಿ ಹೇಳಿದಾಗ.
ಹೌದು, ಏನಂದ್ರ ಅವ್ರು ಇದಕ್ಕ?
ಉಭಯ ತಂಡದವ್ರು ಹೇಳ್ರು.
ಏನಂತಪ್ಪ?
ಏ, ಸಣ್ಣದಲ್ಲಿ ಹೋಗ್ಬ್ಯಾಡ್ರಿ. ಆ ಸಣ್ಣದ ಕಡದ್ರು ಅಟ್ಟೆ ವಿಸಾದ, ದೊಡ್ಡದ ಕಡದ್ರು ಅಟ್ಟೆ ವಿಸಾದ ಅಂತಕ್ಕಂತ ಮಾತನ್ನ ಪ್ರತಿಪಾದನೆ ಮಾಡ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರು.
ಅದಕ್ಕೆ ಸಣ್ಣದಲ್ಲ ಹೋಗ್ಬೇಡ್ರಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೌದು.
ಇರ್ಲಿ.
ಹಾ.
ಯಾಕಂದ್ರೆ ನಮ್ಮಲ್ಲಿ ಭಾವ ಹಂಗ ಬಂದಿತ್ತ, ನಾವು ಹಂಗ ಮಾತಾಡಿದೆವು.
ಹೌದು.
ನಿಮ್ಮಲ್ಲಿ ಭಾವ ಹೆಂಗದ, ನೀವು ಹಂಗ ಮಾತಾಡ್ಲಿಕ್ಕೆ.
ಹೌದು.
ಯಾಕಂದ್ರ ಹೇಳ್ರಿ ಅವ್ರು, ಜಗತ್ತಿನಾಗ ಸಣ್ಣದನ್ನ ದೊಡ್ಡದ ಬಾಕ್ಷ ಐತಿ.
ಯಾಕೆಪ್ಪ? ಹಾ ಹಾ
ಆ ಸಣ್ಣಲ್ಲಿ ಬಹಳ ಶಕ್ತಿ ಐತಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೇಳ್ಯಾರಪ್ಪ.
ಸತ್ಯ ಮಾತೈತಿ.
ಹಾ ಹಾ.
ಎಲ್ಲಿ?
ಎಲ್ಲಿಪ್ಪ?
ಬಾಗೇವಾಡಿ ಪಟ್ಟಣದಲ್ಲಿ.
ಹೌದು.
ಬಾಗೇವಾಡಿ ಪಟ್ಟಣದಲ್ಲಿ ಮಾದಲ ಅರಸ ಮಾದಲಾಂಬಿಕೆ.
ಹೌದಪ್ಪ,
ಉದರದಿಂದ ಹುಟ್ಟಿ ಬಂದವ್ರು ಯಾರು?
ಯಾರಪ್ಪ?
ಅಣ್ಣ ಬಸವಣ್ಣವರು.
ಬಸವಣ್ಣವರು.
ದಿನಂಪ್ರತಿ ಮಾದರ್ಸರು ಏನ್ ಮಾಡ್ತಿದ್ರು?
ಏನಪ್ಪ?
ಮನ್ಯಾಗ 101 ಫೋಟೋ ಇತ್ತು.
ಹೌದು.
ಎರಡು ಉದ್ಬತ್ತಿ ಹಚ್ಚಿ 101 ಫೋಟೋ ಪೂಜೆ ಮಾಡ್ತಿದ್ರು.
ಹಚ್ಚಿ ಪೂಜೆ ಮಾಡ್ತಿದ್ರು.
ಆ ಸಮಯದಲ್ಲಿ ಅಣ್ಣ ಬಸವಣ್ಣವ್ರು ವಿಚಾರ ಮಾಡ್ರು.
ಏನತ್ತಪ್ಪ?
ನಮ್ಮ ಅಪ್ಪಗ ಬುದ್ಧಿ ಕಲಿಸ್ಬೇಕಲ್ಲ.
ಹಾ ಹಾ ಹಾ.
ಏನ್ ಕಲಿಸ್ಬೇಕಂತೇಳಿ ಅವ್ರ ತಂದೆ ಪೂಜೆ ಮಾಡ್ತಕ್ಕಂತ ಸಮಯದಲ್ಲಿ ಮನ್ಯಾಗ ಒಂದು ಗುದ್ಲಿ ತಗೊಂಡು ಮನ್ಯಾಗ ದಾಬೆದಾಗ 101 ಕುಣಿ ತೆಗೆದು.
ಏನಪ್ಪ? ಹೌದು. ಹೌದು. ಕುಣಿ ತೆಗೆದು.
101 ಕುಣಿ ತೆಗೆದ್ರು.
ಹೌದು.
ಎಲ್ಲಾ ಮಳ ಮಳನೆ ತೆಗೆದಿರು.
ಹೌದಪ್ಪ, ಹೌದು.
ಅವಾಗ ಮಾದರ್ಸ ಉದ್ಬತ್ತಿ ಹಚ್ಕೊಂಡು ಹೊರಗೆ ಬಂದು ದಾಬೆದಾಗ ನಿಂತು ನೋಡ್ತಾನ.
ಹೌದು.
ಬಸವಣ್ಣವ್ರ ಕೈಯಾಗ ಗುದ್ಲಿ ಹಿಡ್ಕೊಂಡು ನಿಂತಾರ.
ಹೌದು.
ಅವಾಗ ಮಾದರ್ಸ ಮಗನಿಗೆ ಪ್ರಶ್ನೆ ಮಾಡ್ದ.
ಏನತ್ತಪ್ಪ?
ಏ ಬಸವಣ್ಣ, ಇದೇನೋ ಮನಿ ತುಂಬಾ ಯಾಲ್ಲ ಯಾಕೆ ತೆಗ್ದು ತೆಗ್ದಿ ಅಂತೇಳಿ.
ಹಾ ಹಾ. ಹೌದಪ್ಪ.
ಅವಾಗ ಬಸವಣ್ಣವ್ರು ಏನ್ ಹೇಳ್ರು?
ಏನಪ್ಪ?
ಯಪ್ಪ, 101 ಬಾಯಿ ತೆಗ್ದೀನಿ.
ಹೌದು.
ಒಂದು ಬಾಯಿಗೆ ನೀರು ಬಿದ್ದಿಲ್ಲ.
ಬಿದ್ದಿಲ್ಲ.
ಮತ್ತೊಂದು ಬಾಯಿ ತೆಗಿಬೇಕು ತಯಾರಾಗ್ಲಕತ್ತೀನಿ ಅವ್ರು.
ಹೌದು.
ಅವಾಗ ಮಾದರ್ಸ ಮಗನಿಗೆ ಅಂದತ್ತ.
ಏನತ್ತಪ್ಪ?
ಏ ಮಗನೇ, ಈ 101 ಕುಣಿ ತೆಗಿಕಿತ್ತ ಒಂದೇ ಕುಣಿ ಗುಮ್ಮ ತೆಗೆದ್ರೆ ಇನ್ಕ ನೀರ್ ಬೀಳ್ತಿದ್ದ.
ಹಾ ಹಾ. ಹೌದು. ಹಾ ಹಾ ಹಾ.
ಅವಾಗ ಬಸವಣ್ಣವ್ರ ಕೈಯಾಗ ಗುದ್ಲಿ ಒಗದ ಅಪ್ಪನ ಮಾತು ಹೇಳತ್ತ.
ಏನು ತೋಯಪ್ಪ?
ಯಪ್ಪ, ನೀ 101 ಫೋಟೋ ಪೂಜೆ ಮಾಡೋ ಬದ್ಲಿ ಒಂದೇ ಫೋಟೋ ಪೂಜೆ ಮಾಡಿದ್ರೆ ಇದಕ್ಕ ನಿನಗೆ ದೇವ್ರ ಸಾಕ್ಷಾತ್ಕಾರ ಆಗ್ತಿದ ಅಂತೇಳಿ.
ಆಹಾ. ಹೌದು. ಹೌದು.
ತಂದಿಗೆ ಮಗ ಬುದ್ಧಿ ಕಲ್ಸ್ಯಾನ.
ಕಲ್ಸ್ಯಾನಪ್ಪ.
ಕಲ್ಸ್ಯಾನ ಅಂತೇಳಿ ಜಗತ್ತಿನಾಗ ಅಪ್ಪನಿಗಿಂತ ಮಗ ದೊಡ್ಡ ಅಂತ ಶ್ರುತಿ ಅದ.
ಆಯ್ತಪ್ಪ, ಆಯ್ತು.
ಇಲ್ಲಿ ಬಹಳ ಒಳ್ಳೆ ಕಲಾವಿದರ.
ಹೌದು. ಹೌದು.
ಒಂದು ಮಾತು ಹೇಳೋದ.
ಏನಪ್ಪ?
ಸಣ್ಣ ಹುಡುಗ.
ಹೌದು.
ಎಲ್ಲಿ?
ಎಲ್ಲಪ್ಪ?
ಒಂದು 15-16 ವರ್ಷದ ಹುಡುಗ. ಈಗಾಗಲೇ ಒಂದು ಕತೆ ಹೇಳ್ರವ್ರು.
ಏನತ್ರಿ?
ಏನ್ ಹೇಳ್ಯಾರ?
ಯಾರಪ್ಪ?
ಆ ಸಿದ್ಧಾರೂಢರು.
ಸಿದ್ಧಾರೂಢರು.
ಆ ಮಾಸ್ತರಿಗೆ ಬುದ್ಧಿ ಕಲ್ಸ್ಯಾರ ಅಂತೇಳಿ.
ಹೌದು.
ಸಿದ್ಧಾರೂಢರಲ್ಲಿ ಅಂತ ಸಾಮರ್ಥ್ಯ ಇತ್ತು.
ಇತ್ತು.
ಯಾಕ?
ಯಾಕಪ್ಪ?
16 ವರ್ಷಕ್ಕೆ ಮಗ ಮನಿ ಬಿಟ್ಟಾನ.
ಹೌದು.
ಎಲ್ಲಿ ಹುಟ್ಟಿ ಬಂದ್ರು?
ಎಲ್ಲಪ್ಪ?
ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಚೊಳಕಾಪುರ ಗ್ರಾಮದಲ್ಲಿ ಜನ್ಮೆತ್ತಿ ಬಂದ್ರು.
ಹೌದಪ್ಪ, ಹೌದು.
ಜನ್ಮೆತ್ತಿ ಸಂಚಾರ ಮಾಡ್ತಾ ಎಲ್ಲಿ ಬಂದ್ರು?
ಹಾ ಹಾ. ಎಲ್ಲಿಗಪ್ಪ?
ಗಜದಂಡ ಗುರುವಿನ ಮಠಕ್ಕೆ ಬಂದ್ರು.
ಹೌದು.
ಗಜದಂಡ ಗುರುವಿನ ಮಠಕ್ಕೆ ಬಂದ ಗುರುವಿ ಕೇಳ್ಕೊತಾನ.
ಬಂದು ಏನತ್ತಪ್ಪ?
ಗುರುನಾಥ, ನನಗೆ ದೀಕ್ಷಾ ಕೊಟ್ಟ ಆಶೀರ್ವಾದ ಮಾಡಿ ನನ್ನೊಬ್ಬನ ಮಾಂಸ ಪಿಂಡ ಒಯ್ದು ಮಂತ್ರ ಪಿಂಡ ಮಾಡಿ ಗುರುನಾಥ ಅಂತೇಳಿ ಗುರುವಿನ ಪಾದಿಗೆ ಬಿದ್ದ.
ಹಾ ಹಾ. ಮಾಡಿ. ಹೌದು.
ಅವಾಗ ಗುರುಗಳು ಕೇಳ್ತಾರ.
ಏನತ್ತಪ್ಪ?
ಏ ತಮ್ಮ, ನೀ ಯಾವೂರವ, ಇಲ್ಲಿ ಯಾಕೆ ಬಂದಿ?
ಹಾ ಹಾ.
ತಾಯಿ ತಂದಿ ಬಂಧು ಬಳಗ ಮತ್ತೆ ಪತ್ತ ಹೇಳಂದ್ರು.
ಯಾರು ಅದಾರೋ ನಿಲ್ಲು.
ಅವಾಗ ಸಿದ್ಧಾರೂಢ ಹೇಳ್ತಾನ.
ಏನತ್ತಪ್ಪ?
ಅಪ್ಪ ಭಗವಂತ, ನನ್ನ ತಾಯಿ ತಂದಿ ಬಂಧು ಬಳಗ ಯಾರು ಇಲ್ಲ.
ಭಗವಂತ, ಯಾರು ಇಲ್ಲ.
ನಾ ದಿಕ್ಕೆಡೆ ಆಗಿನಿ, ವಾರಾಸ್ಗೆಡೆ ಆಗಿ, ಕೂಳಿಗೆಡೆ ಆಗಿ ನಿನ್ನ ಹಂತ್ಯಾಕ್ ಬಂದಿನಿ.
ಹೌದು.
ಗುರುನಾಥ ಆಶೀರ್ವಾದ ಮಾಡಂದ.
ಹೌದಪ್ಪ.
ಏ ಆಶೀರ್ವಾದ ಹಿಂಗೆ ಸಿಗಂಗಿಲ್ಲಪ್ಪ.
ಹೆಂಗಪ್ಪ?
ದೀಕ್ಷಾ ಪಡ್ಕೋಬೇಕಾಗಿತ್ತರ ಬಹಳ ಪ್ರಯತ್ನ ಮಾಡ್ಬೇಕು, ಅದು ನಿನ್ನ ಕೈಲಿ ನೀಗಂಗಿಲ್ಲ, ಬೇಡ ಅಂತಿದ್ರು.
ಹೌದು. ಹೌದು.
ಇಲ್ಲ ಗುರುನಾಥ, ಏನಾರೇ ಮಾಡಿ ದೀಕ್ಷಾ ಕೊಡತ್ತಿದ್ದ.
ಹೌದಪ್ಪ.
ನೋಡುದು ಮುಂದೆ ಕೆಲವೊಂದ್ ದಿನ ಮೇಲೆ. ಆದ್ರ ನಿನಗೆ ಯಾರೂ ದಿಕ್ಕಿಲ್ಲ, ಕೂಳಿಗಡೆ ಆಗಿ ನಿಲ್ಲಿ ಮಠಕ್ಕೆ ಬಂದಿನೆತ್ತಿ.
ಹೌದು.
ಈ ಮಠದಾಗ ಒಂದ್ 20 ಕುದುರೆ ಇದಾವ.
ಹೌದಪ್ಪ.
20 ಕುದುರೆ ಕಾಲ ದಿನ ಕೊಡು, ಕುದುರೆ ಲದ್ದಿ ಬಳಿ ಅವಕ್ಕೆ ಹೆಣ್ಣವ ನೀರ ಮಾಡ್ಕೊತಿರೋ ಇದ್ರೆ ಇಡು, ಇಲ್ಲೇ ಚಾಕ್ರಿ ಮಾಡಿ ಬಾಕ್ರಿ ಉಣ್ಣಂದ್ರು.
ಹೌದು. ಹೌದಪ್ಪ.
ಯಾಕಂದ್ರ ಗುರುನಾಥ್ ಅಂದ.
ಹೌದು.
ಹಿಂಗೆ ಮಠದಾಗ ನಡೆದಿರ್ತಕ್ಕಂತ ಸಮಯದಲ್ಲಿ ಏನಾಯ್ತು?
ಏನಾಯ್ತ್ರಿ?
ಬಿಜಾಪುರ ಪಟ್ಟಣದಲ್ಲಿ ಬಿಜಾಪುರ ಪಟ್ಟಣದಲ್ಲಿ ಆದಿ ಬಣಜಿಗರ್ ಸಮಾಜದವರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಶೆಟ್ರು ಮಡಿದ ನಿಲವ.
ಪಟ್ಟಣದಲ್ಲಿ. ಯಾರಪ್ಪ? ಹಾ ಹಾ.
ಇವರು ಹೊಟ್ಟಿಲೆ 12 ವರ್ಷ ಮಕ್ಕಳಿಲ್ಲ.
ಹೌದಪ್ಪ.
ಜಗತ್ತಿನಾಗಿರ್ತಕ್ಕಂಥ ಎಲ್ಲಾ ದೇವಾಲಯಕ್ಕೆ ಹೋಗಿ ಬಂದ್ರ ಕರೆ, ಯಾವ ದೇವರು ಕಣ್ಣೆತ್ತಿ ನೋಡಿಲ್ಲ.
ಹೌದು. ನೋಡಿಲ್ಲಪ್ಪ, ನೋಡಿಲ್ಲ.
ಅವಾಗ ನಾಲ್ಕು ಮಂದಿ ಕಟ್ಟಿ ಮೇಲೆ ಕೂತು ಹಿರಿಯರು ಹೇಳ್ತಾರ.
ಏನು ತೋಯಪ್ಪ?
ಏ ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ, ಆ ಕಡೆ ಈ ಕಡೆ ತಿರ್ಗಾಡ್ಲಿಕ್ಕೆ ಹೋಗ್ಬೇಡ್ರಿ, ಗಜದಂಡ ಗುರುವಿನ ಮಠಕ್ಕೆ ಹೋರಿ.
ಹಾ ಹಾ. ಎಲ್ಲಿ ಹೋಗ್ಬೇಡ್ರಿ, ಹೋಗ್ರಿ.
ಏನೋ ಗುರುನಾಥ್ ನಿಮ್ಮ ಏನೋ ನಿಮ್ಮ ಭಕ್ತಿ ಭಾವಕ್ಕೊಂದು ಸಂತಾನ ಕೊಟ್ರೆ ಕೊಡ್ಬೋದು ಅಂತ ನಾಲ್ಕು ಮಂದಿ ಹಿರಿಯರು ಹೇಳಿದಾಗ.
ಹೌದು.
ಸೋಮವಾರ ಸೂರ್ಯೋದಯಕ್ಕೆದ್ದು ಸತಿಪತಿ ಜಾಮ ಜಳಕ ನೇಮ್ ನಿಷ್ಠಾನ ಮಾಡ್ಕೊಂಡು ಬಿಜಾಪುರದಿಂದ ಎಲ್ಲಿಗೆ ಹೋದ್ರು?
ಎದ್ದು ಎಲ್ಲಿಗೆಪ್ಪ?
ಗಜದಂಡ ಗುರುವಿನ ಮಠಕ್ಕೆ ಹೋದ್ರು.
ಹೋಗಿ
ಹೋಗಿ ಗುರುವಿನ ಮಠದಾಗ ಹೋಗಿ ಸತಿಪತಿ ಗುರುವಿನ ಪಾದ ಹಿಡಿದು ಕೇಳ್ತಾರ.
ಏನತ್ತಪ್ಪ?
ಗುರುನಾಥ, ನಮ್ಮ ಹೊಟ್ಟೆಲೇ ಸಂತಾನ ಇಲ್ಲ.
ಏ ಗುರುನಾಥ, ಇಲ್ಲ.
ಸಂತಾನ ಇಲ್ಲ ಗುರುನಾಥ.
ಹೌದು.
ಒಂದು ಸಂತಾನ ನೀಡಿ ಆಶೀರ್ವಾದ ಮಾಡ ಭಗವಂತ, ಉದ್ಧಾರ ಹಾಕಿ ಅಂದ್ರು.
ಹೌದಪ್ಪ, ಹೌದು.
ಅವಾಗ ಗುರುಗಳು ವಿಚಾರ ಮಾಡ್ರು, ಬಿಜಾಪುರದಿಂದ ಇಲ್ಲಿ ತನ ಬಂದಾರ.
ಹೌದು.
ಇವರು ಭೋಗದಾಗಿ ಅಂತೇಳಿ ಗುರುಗಳು ಪಂಚಾಂಗ ತೆಗೆದು ಗಣಿತಗಳನ್ನು ಹಾಕಿ ಲೆಕ್ಕ ಹಾಕಿದಾಗ ಪತಿ ಮುಖ ಹೇಳ್ತಾರ.
ತೆಗೆದು ಏನಪ್ಪ?
ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ.
ಹೌದು.
ಎಲ್ಲಾ ಹಂಬ ಇಲ್ಲಿಗೆ ಬಂದ್ರಿ ಕರೆ, ನಿಮ್ಮ ಭೋಗದಾಗ ಮಕ್ಕಳು ಗುರುಗಳು ಹೇಳು. ಯಾವಾಗ ಗುರುಗಳು ಇಂಥ ಮಾತು ನಮ್ಗೆ ಅರಮನೆ ಮುಗುಲು ಕಡ್ಕೊಂಡು ಮೈ ಮೇಲೆ ಬಿದ್ದಂಗಾಯ್ತು.
ಹೌದು. ಹೌದು.
ಕಣ್ಣಾಗಿ ನೀರು ಏಕಾಕಾರ ಹರಿಲಾಕತ್ತು.
ಹೌದಪ್ಪ, ಹೌದು.
ಮಠದಾಗಿಂದ ಎದ್ದು ಹೊರಗೆ ಬರ್ದ್ರಾಗ ಆ ಸಣ್ಣ ಹುಡುಗ ಸಿದ್ದಪ್ಪ ಕಸ ಹೊಡಿತಿದ್ದ.
ಹೌದು. ಹೌದು.
ಬಾರಿಗೆ ಅಲ್ಲೇ ಮಾತ್ ಕೇಳ್ತಾರ.
ಏನತ್ತಪ್ಪ?
ತಾಯಿ, ನಮ್ಮ ಗುರುವಿನ ಮಠಕ್ಕೆ ಬಂದ ನೀರು ಹಾಕಿಲ್ಲ.
ಹಾ ಹಾ. ಹಾಕಿಲ್ಲ.
ಅಂತ ದುಃಖ ಏನಾಗೈತೆ ವಾ ಯಾಕ ಹುಡುಗ ಕೇಳ್ತಾನ.
ಹುಡುಗ ಕೇಳಿದಾಗ ಅವ್ರು ಏನ್ ಹೇಳಿದ್ರು?
ಅವಾಗ ತಾಯಿ ತಮ್ಮ ಬಿಜಾಪುರದಿಂದ ಹಬ್ಬಲಿ ಇಲ್ಲಿ ತನ ಬಂದೆವು.
ಏನತ್ತಪ್ಪ? ಬಂದೆವು.
ಗುರುಗಳು ನಮ್ಮ ಭೋಗದಾಗ ಮತ್ತ ತಮ್ಮ ದುಃಖ ಆಗೈತೆ ಹೇಳಾಕತ್ತೀನಿ ಅಂತ.
ಹೌದಪ್ಪ.
ಅವಾಗ ಹುಡುಗ ಹೇಳ್ತಾನ.
ಏನತ್ತಪ್ಪ?
ಯವ್ವಾ ತಾಯಿ, ಗುರುನಾಥ ಲೋಕ ಇರ್ಬೇಕು, ಭಕ್ತರು ಉದ್ಧಾರ ಮಾಡ್ತಕ್ಕಂತ ಕಾಯಕದ
ಇರಬೇಕು.
ಪುಟ ತಿರುಗ ಹೆಚ್ಚಿಗೆ ಬಿದ್ದಿರ್ಬೇಕು.
ಹಾಗೆ.
ಏನ್ ಚಿಂತೆ ಮಾಡಬೇಡ ಬಾಯಿಲಿಂದ. ಅದೇ ಮಠದ ಒಂದು ಪತ್ರಿ ಗಿಡ ಇತ್ತು.
ಹೌದು. ಹೌದು.
ಆ ಪತ್ರಿ ಗಿಡದ ಬಟ್ಟೆ ಹಾಕಿ ಕರ್ಕೊಂಡು ಹೋಗಿ ಹುಡುಗ ಐದು ತಾಯಿ ಹೇಳ್ತಾನ.
ಏನ್ ಹೇಳ್ತಾನಪ್ಪ? ಏನತ್ತಪ್ಪ?
ಯವ್ವಾ ಚಿಂತೆ ಮಾಡಬೇಡ.
ಹೌದು.
ಒಂದ್ ವರ್ಷ ತುಂಬಿದ್ರ ಗಂಡಸ್ ಮಗ ಹುಟ್ಟಿ ಬರ್ತ.
ಅಪ್ಪ.
ಆ ಹುಟ್ಟಿದ ಮಗನ ಮಠಕ್ಕೆ ಬಂದು ಜಡಿ ತಕೊಂಡು ಹೋಗ್ಬೇಕಂತ ಹೇಳ.
ಹೌದಪ್ಪ, ಹೌದು.
ಯಾಕೆ ಅದಕ್ಕೆ ಸತಿಪತಿ ಇಬ್ರು ಕೂಡಿ ಬಿಜಾಪುರಕ್ಕೆ ಬಂದ್ರು. ಬರುದ್ರಾಗ ಏನಾಯ್ತು?
ಏನ್?
ಆ ಹುಡುಗ ಮಾಡಿದ ಆಶೀರ್ವಾದ ಒಂದ್ ವರ್ಷ ತುಂಬಿದ್ರ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಮಗ ಹುಟ್ಟಿ 6 ತಿಂಗಳ 7ನೇ ತಿಂಗಳ ಅಂಬಾಗಲಕತ್ತ ಹಚ್ಚಲಕತ್ತ.
ಹಾ ಹಾ.
ಅವಾಗ ತಾಯಿ ಗುರುಸಿದ್ದಪ್ಪ ಶೆಟ್ಟರ್ ಮಾಡಿದ ನೀಲವ್
ಏನತ್ತಪ್ಪ?
ಮಾತು ಹೇಳ್ಯಾನ. ಜಡಿ ಮಂದಿ ಮಕ್ಕಳೆಲ್ಲಾ ಕರ್ಕೊಂಡು ಮಾಲಗಾಡಿ ಮಾಡ್ಕೊಂಡು ಹಿಂದೆ
ಹೌದು. ಹೌದು.
ಪತಿ ಕೂಸಿ ಹಾಕೊಂಡು ಆ ಗುರುವಿನ
ಹೌದು. ಹೌದು.
ಕಡೆ ಹೋಗಾನ ಗುರುಗಳು ಕೇಳ್ತಾರ.
ಏನಂತಪ್ಪ?
ನೀವು ಬಿಜಾಪುರ ಶೆಟ್ರು ಮಡದಿ ನಿಲ್ಲವ.
ಈಗ
ಈಗೊಂದ್ ಬಂದಿರಿ, ಮತ್ ಇಲ್ಲಿ ಯಾಕೆ ಬಂದಿರ್ತಾರೆ ಗುರುಗಳು?
ಹೌದಪ್ಪ.
ಮಠದ ಅಂಗಡ ಕಸ ಹೊಡಿತಾನ ನೋಡ್ರಿ ಸಣ್ಣ ಹುಡುಗ ಸಿದ್ದಪ್ಪ. ಆ ಆಶೀರ್ವಾದ ಮಾಡ್ಯಾನ.
ಹಾ ಹಾ.
ಮಗ ಹುಟ್ಟ್ಯಾಕ ಯಾಕೆ ಬಂದಿವಿ? ಅವಾಗ ಗುರುಗಳ ಮಠದಾಗಿಂದ ಎದ್ದು ಬಂದು ಸೀದಾ ಮಠದ ಕಟ್ಟಿ ಮೇಲೆ ನಿಂದ್ರದಾಗ ಯಾರು ಹುಡುಗ ಕಸ ಹೊಡಿತಿದ್ದ.
ಹಾ ಹಾ. ಹೌದಪ್ಪ.
ಅವಾಗ ಹೇಳ್ತಾರ, ಏ ಸಿದ್ಧ, ಇಲ್ಲಿ ಬಾ ಅಂದ್ರು.
ಏನಂತ? ಹಾ ಹಾ. ಬಾಯಲ್ಲಿ.
ಹುಡುಗ ಬಾರಿಗೆ ಅಲ್ಲೇ ಒಗೆದು ಬಂದು ಗುರುವಿನ ಮುಂದೆ ನಿಂತ.
ಹೌದು.
ಗುರುಗಳು ಕೇಳ್ತಾರ.
ಏನಂತಪ್ಪ?
ಇವರು ಭೋಗದಾಗ ಮಕ್ಕಳು ಹೇಳಿನಿ.
ಹೇಳಿನಿ.
ಇವರಿಗೆ ಮಕ್ಕಳ ನೀ ನನಕ ದೊಡ್ಡ ವಾದಿಪ್ಪ ನನ್ನ ಮಠದಾಗ ಅಂದ್ರು ಗುರುಗಳು.
ಹಾ ಹಾ. ಜಾಗ ಖಾಲಿ ಮಾಡು.
ಅವಾಗ ಹುಡುಗ ಕೇಳ್ತಾನ.
ಏನಂತ?
ಏನಾತ?
ಹೌದು.
ದಿಕ್ಕಿಲ್ಲ ಕುಳಿಗಡೆ ಮಠದಾಗ ನಿಂತೀನಿ.
ನಿಂತೀನಿ.
ಹೌದಾ?
ಹೌದು.
ನಿನ್ನ ಮಠದಾಗ ನಿಂತೀನಿ.
ಹೌದು.
ಇವತ್ತು ತೋರ್ಸು ಗುರುನಾಥ ದಿಕ್ಕಿಗೆ ಹೋಗ್ತಂದ.
ಹೌದಪ್ಪ.
ಅವಾಗ ಗುರುಗಳ ತಲೆ ಮೇಲೆ ಕೈ ದಕ್ಷಿಣ ದಿಕ್ಕಿನ ಸಂಚಾರ ಮಾಡ್ತಾ ಹೋಗ.
ಏನಂತಪ್ಪ? ಹೋಗು.
ಏಳನೇ ದಿವಸ ಎಲ್ಲಿ ಹೊತ್ತು ಮುಡ್ತೈತ್ಲ ಅಲ್ಲೇ ನಿನ್ನ ಜಗತ್ತಿಗೆ ಕೀರ್ತಿ ಗುರುಗಳ ತಲೆ ಮೇಲೆ.
ಹೌದಪ್ಪ, ಹೌದು.
ಹುಡುಗ ಮಠ ಬಿಟ್ಟು ಹೋದ ಹೋದ.
ಎಲ್ಲಿ ಹೋದಪ್ಪ?
ಹುಬ್ಬಳ್ಳಿ ಹೆಚ್ಚಿಗಳ ಸುಡಗಾಡು ಭೂಮಿಗೆ ಹೋದ.
ಹೌದು.
ಹೊತ್ತು ಮುಣುಗ್ತು.
ಹೌದು.
ನನ್ನ ಗುರು ಹೇಳಿದ ಆಶ್ರಯ.
ಹೌದು.
ಅವನೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢರಾಗಿ ಕೂತಾರ. ಜಗತ್ತಿಗೆ ಹುಬ್ಬಳ್ಳಿ
ಹೌದಪ್ಪ, ಹೌದು, ಕರೆ ಅದು ಮಾತು.
ಯಾಕಂದ್ರ ಸಣ್ಣವರಲ್ಲಿ ಶಕ್ತಿ ಬರ್ಬೇಕಾದ್ರೆ ಮೊದಲು ದೊಡ್ಡವರ ಆಶೀರ್ವಾದ ಬೇಕು.
ಹೌದು. ಬೇಕಪ್ಪ, ಬೇಕು.
ಹೌದಾ?
ಹೌದು.
ನಿಮ್ಮಂತ ದೊಡ್ಡವರ ಸಣ್ಣದ ಕಾಯ್ತಾರ.
ಹೌದು.
ಮುಂದೆ ಜಗದಾಗ ಬೆಳಿತೈತಿ.
ಹೌದಪ್ಪ, ಹೌದು.
ಅದಕ್ಕೆ ಜಗತ್ತಿನಾಗ ಸಾಕಷ್ಟು ಕಲಾವಿದರು ಸಾಕಷ್ಟು ಕಾರ್ಯಕ್ರಮ ಕೊಟ್ಟ.
ಹೇಳಿ.
ಅದಕ್ಕೆ ನಿಮಗೆ ನಾವು ದೊಡ್ಡವ್ರ ಅಂದೀವು. ಇಲ್ಲಪ್ಪ, ನಾವು ದೊಡ್ಡವರಾಗಾರಲ್ಲ, ನಾವು ಸಣ್ಣವ್ರ ಯಾಗಾರ ಅಂದ್ರೆ ನಿಮಗೆ ಬಿಟ್ಟಿದ್ದು.
ಹೌದು.
ನಮ್ಮ ಪ್ರಕಾರ ನಾವೇನು ಏನು ಕೊಡ್ಬೇಕು ಚಾನ್ಸ್ ಇರ್ಲಿ.
ಕೊಟ್ಟಿವು. ಹಾ.
ಇನ್ನು ಉಭಯ ತಂಡದವ್ರು ಒಂದು ಮಾತು ಕೇಳ್ಯಾರ.
ಏನ್ ಕೇಳ್ಯಾರಪ್ಪ?
ಯಾಕಂದ್ರ ಖಾನೆ ವಾಲಿಂಕ ನಮ್ಮ ಧಾನ್ಯ ಧಾನ್ಯಕ್ಕೆ ಉಪ್ಪರ್ಲಿಕ್ಕೆ ಅಂತ ಹೇಳ್ಯಾರ.
ಹೌದು. ಹೆಂಗಂದ್ರೆ ಏನ್ರಿ?
ನಾವ್ ಎಲ್ಲಿ ಊಟ ಮಾಡಿ ಆ ಊಟದ ಮೇಲೆ ನಮ್ಮ ಹೆಸರಿದ್ರೆ ಅಲ್ಲಿ ಊಟ ಆಗ್ತದ.
ಹೌದು.
ಇವತ್ತ ಎಲ್ಲಿ ಜಾಗ ನಮಗ್ ಊಟ ಆಗ್ಬೇಕಾದ್ರೆ ಈ ಅನ್ನದ ಮೇಲೆ ನಮ್ಮ ಹೆಸರಿತ್ತು. ಅದಕ್ಕೆ ಉಭಯ ತಂಡದವ್ರು ಕೇಳ್ಯಾರ.
ಏನಂತಪ್ಪ?
ಬಹಳ ದೂರ ಬೇಡ.
ಹಾ, ಹಾ, ಹಾ.
ಇಲ್ಲೇ ನಮ್ಮ ಮಗಲಾಗಿ ಉಟ್ಗಿ ಎಂಕನಗೌಡ್ರ ಮಾತು ಮಾತಾಡ್ರಿ.
ಹೌದು.
ಎಂಕನಗೌಡ್ರಿಗೆ ಏನಾಗಿತ್ತು?
ಹೌದು, ಏನು?
ಎಂಕನಗೌಡ್ರ ಹೊಟ್ಟೆಲೇ ಸಂತಾನ ಇಲ್ಲ.
ಹೌದು.
ಸಂತಾನ ಇಲ್ಲ.
ಹಾ.
ಕುರಿ ಕಾಯ್ಕೊತ ಮಾಳಿಂಗ್ರ ಎಂಕನಗೌಡ್ರ ಭೂಮಿಯಾಗ ಬಂದಾನ.
ಬಂದಾನ.
ಅಲ್ಲಿ ಏನಾಗ್ಯದ?
ಏನಪ್ಪ?
ಆ ಮಾಳಿಂಗ್ರಾಗ ಎಂಕನಗೌಡ್ರು ಹೊಡೆದಾರ.
ಹೊಡೆದಾರ.
ಹೊಡೆದಿರ್ತಕ್ಕಂತ ಏಟ್ ಮನ್ಯಾಗ ಮಡದಿರಿ ಶಿವಲಿಂಗಮ್ಮ ಗೌಡ್ತಿಗೆ ಬಿದ್ದಾವ.
ಬಿದ್ದಾವಪ್ಪ.
ಮತ್ತ ತಪ್ಪು ಮಾಡ್ದವ ಎಂಕನಗೌಡ.
ಹಾ ಹಾ.
ಹೌದಾ?
ಹೌದು.
ಆ ಶಿಕ್ಷೆ ಕೊಟ್ಟವ ಎಂಕನಗೌಡ.
ಹೌದು.
ಆ ಮತ್ತ ಅವನಿಗೆ ಪೆಟ್ಟ ಆಗ್ಬೇಕಾಗಿತ್ತು, ಮನ್ಯಾಗ ಮಡದಿಗೆ ಯಾಕೆ ಪೆಟ್ಟಾಗ್ಯಾವ ಅಂತಕ್ಕಂತ ಮಾತು ಕೇಳ್ಯಾರ.
ಕೇಳ್ತಾರ ಅವರು.
ಬಹಳ ಒಳ್ಳೆ ಮಾತೈತಿ.
ಕೇಳ್ಯಾರು.
ಯಾಕಂದ್ರ ಇವ್ರದು ಎಂಕನಗೌಡ ಹೆಂಗಂದ್ರ ಇವ್ರ ಹೊಟ್ಟಿಲೇ ಸಂತಾನ ಇಲ್ಲ.
ಯಾಕೆಪ್ಪ? ಹೆಂಗಪ್ಪ? ಹೌದು.
ಅಗರ್ಭ ಶ್ರೀಮಂತರು.
ಹೌದು.
ಜತ್ತ ಸಂಸ್ಥಾನದಾಗ ಉಟ್ಗಿ ಎಂಕನಗೌಡ್ರ ಮನಿ ಅಂದ್ರ ದೊಡ್ಡ ಗರ್ಭ ಶ್ರೀಮಂತರು.
ಹೌದಪ್ಪ, ಹೌದು.
ಈಗಾಗಲೇ ಹೇಳ್ಯಾರ ಅವ್ರು.
ಹೌದು.
ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಒಳ್ಳಿಗೆ ಲಿಂಗ, ಒಣಪಿಗೆ ಒಣಕಿಗೆ ಲಿಂಗ, ಹರಿವಿಗೆ ಲಿಂಗ, ತೆರಗಿಗೆ ಲಿಂಗ, ಭೂಮಿಗೆ ಲಿಂಗ, ಸೀಮಿಗೆ ಲಿಂಗ.
ಹೌದು.
ಅಂತ ಲಿಂಗ ಕಟ್ಟಿ ಬಾಳ್ತಕ್ಕಂತ ಗೌಡ್ರ ಹೊಟ್ಟಿಲೆ ಸಂತಾನ ಇಲ್ಲ.
ಹೌದಪ್ಪ, ಹೌದು.
ಸಂತಾನ ಇರ್ಲಾರ ಸಮಯದಲ್ಲಿ ಇಟ್ಟತನ ಬಸಣ್ಣ, ನೀವು ಅಕ್ಷತಾಬಾಯಿ ಎಲ್ಲ ಹೆಣ್ಮಕ್ಳು ಕೂಡಿ ಮಾತಾಡಿಲ್ಲ.
ಏನಾಯ್ತ್ರಿ? ಹೌದು.
ಈ ಭಾವ ಗಂಡು ಮಕ್ಕಳಲ್ಲಿ ಇಲ್ಲ.
ಹಾ
ಹೆಣ್ಮಕ್ಳಲ್ಲಿ ಒಂದ್ ಸ್ವಲ್ಪ ಕೊಟ್ಟಿ ಗುಣ ಅದಾವ.
ಅವು ಯಾವಪ್ಪ?
ಅವು ಯಾವ ಅನ್ನೋದಿಲ್ಲ.
ಹಾ.
ಯಾಕಂದ್ರೆ ನೀವು ಸಿಟ್ಟಿಗೆ ಬರ್ಬ್ಯಾಡ್ರಿ.
ಹಾ ಹಾ ಹಾ.
ಅವಾಗ ವೆಂಕಣ್ಣಗೌಡ್ರ ಮನ್ಯಾಗ ತಾಯಿ ಶಿವಲಿಂಗಮ್ಮಗೆ ಸಂತಾನ ಇಲ್ಲ.
ಹೌದು.
ಸಂತಾನ ಇಲ್ಲ ಕರೆ.
ಹಾ.
ಎಲ್ಲರೇ ಓಣ್ಯಾಗ ಸೀಮ್ಯಾಗ ಹಾಯ್ದು ಹೊಂಟ್ರ ಆ ಊರಾಗಿನ ಮಂದೆಲ್ಲ ನಿಂದೆ ಆಡ್ತಿದ್ರು.
ಹೌದು. ಏನತ್ತಪ್ಪ?
ಏನ್ ಆಡ್ತಿದ್ರು?
ಹಾ ಹಾ.
ಏ ಹುಟ್ಟ ಬಂಜಿ ಇಕ್ಕಿ ಮಾರಿ ಯಾನ್ ನೋಡುತ್ತಾರೆ, ಮಂದಿ ನಿಂದೆ ಆಡ್ತಿದ್ರು.
ಹೌದು.
ಆ ಸಮಯದಲ್ಲಿ ವೆಂಕಣ್ಣಗೌಡ್ರ ಮನ್ಯಾಗ ಈಗಿನ ಗಟ್ಲೆ ಬೀಸಾಣ ಕುಟ್ಟಾಣ ಗಿರಣಿಲ್ಲ ಅವಾಗ.
ಹೌದು. ಹಾ, ಏನಿದ್ಯಪ್ಪ?
ಮುಂಜಾನೆ ಎದ್ದು ಒಳ್ಳಿಗೆ ಒಬ್ಬಿ ಹಾಕಬೇಕು, ಬೀಸು ಕಲ್ಲಿಗೆ ಮುಕ್ಕ ಹಾಕಿ ರಾಗ ಮಾಡಿ ಹಾಕ್ತಿದ್ರು ಅವಾಗ.
ಹೌದು. ಹೌದಪ್ಪ, ಹೌದು.
ಅವಾಗ ತಾಯಿ ವೆಂಕಣ್ಣಗೌಡ್ರ ಮಡದಿ ಶಿವಲಿಂಗಮ್ಮ ಹೆಂಗ ಆಡ್ತಿಳು?
ಹೆಂಗಪ್ಪ?
ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ.
ಏರ್ಯಾವ.
ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಸೂರ್ಯನಾರಾಯಣ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗ್ದೇವ ಅಂತೇಳಿ ತಾಯಿ ವೆಂಕಣ್ಣಗೌಡ್ರ ಮಡದಿ ತಾಯಿ ಶಿವಲಿಂಗಮ್ಮ ಹಾಡ್ತಿಳು.
ಹೌದು. ಹೌದು. ಹೌದಪ್ಪ, ಹೌದು.
ಓಣ್ಯಾಗಿನ ಅಕ್ಕ ತಂಗ್ಯಾರ ಹೆಂಗ ಆಡ್ತಿದ್ರು?
ಹೆಂಗಪ್ಪ?
ಇವರು ತಾವು ಎದ್ದು ತಮ್ಮ ಮನ್ಯಾಗ ಅಂಗಳಕ್ಕೆ ನೀರು ಹೊಡೆದು ಅಂಗಳದಾಗ ರಂಗೋಲಿ ಹಾಕಿ ತಮ್ಮ ಮನ್ಯಾಗ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹೆಂಗ ಹಾಡ್ತಿದ್ರು?
ಹಾಕಿ ಹೆಂಗಪ್ಪ?
ಪಂಜಿಯ ಮನೆಯಾಗ ಬಂಗಾರ ಒಳಕಲ್ಲ.
ಕೊಳಕಲ್ಲ.
ಪಂಜಿಯ ಮನೆಯಾಗ ಬಂಗಾರ ಒಳಕಲ್ಲ.
ಹೌದು.
ಬನ್ನಿಯ ಮುಡಿಯಾಕ ಮಗ ಇಲ್ಲ, ಆರುತಿ ಮಾಡಾಕ ಮಗಳಿಲ್ಲ.
ಹೌದು ಹೌದು.
ಒಬ್ಬಕ್ಕೆ ಅಕ್ಕ ಇದನ್ನ ಹಾಡ್ರ.
ಇನ್ನೊಬ್ಬಕ್ಕೆ ಏನಪ್ಪ?
ನೆರ್ಮನೆ ಅಕ್ಕ ಏನ್ ಹಾಡ್ತಿಳು? ಪಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ.
ಹುಟ್ಟಿ.
ಪಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗೆಲ್ಲ ಕಾಯಾಗಿ ಕಾಯಿಯ ಕಡಿಲಾಕ ಗಿಳಿರಾಮ ಇಲ್ಲ.
ಹಾಗೆ ಹೌದು ಹೌದು.
ಇವೆಲ್ಲ ನಿಂದಾದ ಮಾತು ಯಾರು ಕೇಳ್ತಿದ್ರು?
ಯಾರಪ್ಪ?
ತಾಯಿ ಶಿವಲಿಂಗಮ್ಮ ದೇವಿಗೆ ಮುಟ್ತಿದ್ದು.
ಹೌದು ಹೌದು.
ಅವಾಗ ಶಿವಲಿಂಗಮ್ಮ ದೇವಿ ದುಃಖ ಮಾಡಿ ಹಾಡ್ತಿಳು.
ಏನತ್ತಪ್ಪ?
ಏನತ್ತ?
ಹಾ ಹಾ.
ಬಾಲ ನಿಲ್ಲದ ಬಾಲೆಯ ಯಾತರ ಜನ್ಮ.
ಜನ್ಮ.
ಬಾಲ ನಿಲ್ಲದ ಬಾಲೆಯ ಯಾತರ ಜನ್ಮ, ಬಾಳೆಯಲ್ಲಿ ಹಾಸುಂಡು ಬೀಸಿ ಒಗದಂಗ.
ಹೋಗದಂಗ.
ಇದು ಅರಿವು ಯಾರಿಗಾಗಿತ್ತು?
ಯಾರಿಗಪ್ಪ?
ಸತ್ಯಾರ ಗ್ರಾಮ ಶ್ರೀಯಾಡೂರ ಮಠದಲ್ಲಿ ಶ್ರೀ ಗುರು ಸಿದ್ಧ ಬೇರದೇವರಿಗೆ ಅರಿವಾಗಿತ್ತು.
ಅರುವಾಗಿ.
ಅವಾಗ ಶರಣ ಮಾಳಿಂಗರಾಯ ಬೀಜಗುಂತಿ ಬೈಲೋಳು ಭಾಗ್ಯದ ಹಟ್ಟಿ ಹಾಕಿ ಕರುಣಾಳ ಗುರುವಿನ ಸೇವಾಕ್ ಹೋಗ್ತಿದ್ದ.
ಏನ್ ಮಾಡಿದ? ಹೌದು. ಹೌದಪ್ಪ, ಹೌದು.
ಒಂಬು ಹೊತ್ನಾಗ ನೀರು ಒಯ್ದು ಗುರು ಸೇವಾಕ್ ನಿಂತಾಗ ಅವಾಗ ಬೀರ್ದೇವ್ರ ಶರಣ ಮಾಳಿಂಗರಾಯ ಮಾತು ಕೇಳ್ತಾನ.
ಹೌದು. ಏನತ್ತಪ್ಪ?
ಹಲೋ ಮಾಳಪ್ಪ, ದಿನ ಹಳ್ಳದ ಶೀತಾಳ ಮಳದಾನ ಹೂ ತಂದು ನನ್ನ ಸೇವಾ ಮಾಡ್ತೀನಿ, ನಾನು ಮಾಡಿಸ್ಕೋತೀನಿ.
ಹೇಳಪ್ಪ. ಹೌದು.
ನೀ ಮಕ್ಕಳೊಂದಿಗೆ ನಿನ್ನ ಬೀಜ ಗುಂತಿ ಬೈಲೋಳು ಭಾಗ್ಯದ ಹಟ್ಟಿ ಹಾಕಿ ಕುರಿ ಎಲ್ಲಿ ಕಾಯ್ತಿ ಅಂತ ಕೇಳ್ತಿದ್ದ.
ಹೌದು. ಹಾ ಹಾ.
ಬಾ ಬುಟ್ಟಾನ ಕೆರೆಯಾಗ ಕುರಿಗಳನ್ನ ಮೇಯಿಸಿ ಬೀಜ ಗುಂತಿ ಮೇಲೆ ಕುರಿ ದೊಡ್ಡಿ ಹಾಕಿ ಬುಟ್ಟಾನ ಕೆರೆಯಾಗ ಮರಿ ದೊಡ್ಡನ್ನ ಹಾಕಿ ಹೊಟ್ಟಿ ಅಡಕ್ಕೆ ಶಿವನಿಗೆ ಬಲಕ ಮಾಡಿ ಹಿಂಗ ಭಾಗ್ಯದಿಂದ ಮೇಯಿಸ್ತಿದ್ದ.
ಹಾಕಿ. ಹೌದು. ಹೌದಪ್ಪ.
ಅವಾಗ ಈ ಮಾತು ಬೀರ್ದೇವ್ರಿಗೆ ಅರಿವಾಗಿತ್ತು.
ಹಾ ಹಾ.
ಅವಾಗ ಬೀರ್ದೇವ್ರು ಹೇಳ್ತಾರ, ಏ ಮಾಳಪ್ಪ, ಇವತ್ತು ಬನ್ನಿಗೆ ಸಾವಿರ ಭಾಗ್ಯ ಬೀಜ ಗುಂತಿ ಬೈಲಿಕ್ ಹೋಗಿ ಬನ್ನಿಗೆ ಸಾವಿರ ಭಾಗ್ಯ ಎಲ್ಲಿ ಹೊಡಿ?
ಏನತ್ತಪ್ಪ? ಹಾ, ಹೇಳಪ್ಪ. ಹೌದು. ಎಲ್ಲಿ?
ಈ ಅಂಕಣಗೌಡ್ರು ಭೂಮಿಯಾಗ ಹೊಡಿ ಅಂತ ಹೇಳ್ತಿದ್ದ.
ಹೌದಪ್ಪ, ಹೌದು.
ಅವಾಗ ಬೀರ್ದೇವ್ರು ಶರಣ ಮಾಡಿ ಕೇಳ್ತಾನ.
ಏನತ್ತಪ್ಪ?
ಯಪ್ಪ, ವೆಂಕನಗೌಡ್ರ ಅಂದ್ರೆ ಇಂಥ ಗರ್ಭ ಶ್ರೀಮಂತ ಅಂತಾನು ಭೂಮಿಯಾಗ ಕುರಿ ಹೊಕ್ಕೊಂದ್ರ ನಾನು ಕಟ್ಟಿ ಬಡಿತಾನ ಬ್ಯಾಡ ಗುರುನಾಥ್ ಅಂತಿದ್ದ.
ಹಾ ಹಾ. ಅದಾರ. ಹೌದು. ಹೌದು.
ಏ ಮಾಳಪ್ಪ, ಮುಂದ ವೆಂಕನಗೌಡ್ರ ಹೊಟ್ಟಿಲೆ ಬುಳ್ಳ ಅನ್ಸಿದ್ದು ಹುಟ್ಟಿ ಬರವದಾನ.
ಹಾ ಹಾ. ಹೌದು. ಅದಾನಪ್ಪ.
ಏ ಹುಟ್ಟಿದ ಮಗ ಎಲ್ಲಿ?
ಎಲ್ಲಪ್ಪ?
ವಾನೂರು ನನ್ನ ಮಠಕ್ಕೆ ನೀರ್ ಮ್ಯಾಗಿನ ಬೆಣ್ಣಿ ತೆಗೆದು ಊಟ ಮಾಡ್ಸಾವದಾನ.
ಹೌದಪ್ಪ, ಹೌದು.
ಅಂತ ದೇವ್ರು ಹುಟ್ಟಿ ಬರವದಾನ.
ಹೌದು.
ನೀ ಬನ್ನಿಗೆ ಸಾವಿರ ಭಾಗ್ಯ ಹೊಡ್ಕೊಂಡು ಹೋಗು.
ಹೋಗು.
ನಿನ್ನ ಬೆನ್ನಿಗೆ ನಾ ಇರ್ತೀನಂತಿದ್ದ.
ಹೌದಪ್ಪ, ಹೌದು.
ಅವಾಗ ಬಂದ ಯಂಕನಗೌಡರು ಭೂಮಿಯಾಗ ಶರಣ ಮಾಳಿಂಗರ ಕುರಿ ಬಿಟ್ಟಾನ.
ಬಿಟ್ಟಾನ.
ಅವಾಗ ಯಂಕನಗೌಡರು ಮಾಳಿಂಗರಾಯ ಯಂಕನಗೌಡರು ಹೊಡಿತಾನ.
ಹೌದಪ್ಪ.
ಆ ಏಟಿನ ಸಬ್ಕಿ ಹಿಂದೆ ಬೀರದೇವ್ರ ನಿತ್ಯ ಯಾರಿಗೆ ಬರ್ತಿದ್ದ?
ಯಾರಿಗಪ್ಪ?
ತಾಯಿ ಶಿವಲಿಂಗಮ್ಮಗೆ ಜ್ಞಾನೋದಯ ಆಗಲಿ, ಹಿಂದಿಂತ ಉಪದೇಶ ಐತೆ ಮಾತು ನೆನಪಾಗತ್ತೇಳಿ.
ಹೌದು.
ಆ ಮಾತಿನ ಸಲುವಾಗಿ ಅಲ್ಲಿ ಬೀಳ್ತಿದ್ರು.
ಹೌದಪ್ಪ, ಹೌದು.
ಇಷ್ಟೇ ಅದ.
ಹೌದು.
ತಾವು ಕೇಳ್ತಕ್ಕಂತ ಮಾತ.
ಹೌದು.
ಇನ್ನು ಅವರನ್ನು ನಮಗ್ ಕೇಳ್ಯಾರ.
ನೀವೊಂದು ಕೇಳ್ಬೇಕಂದ್ರೇನ್ರಿ?
ನಾವೊಂದು ಕೇಳಬೇಕಲ್ಲ.
ಏ, ಕೇಳ್ರಲ್ಲ.
ಯಾಕಂದ್ರ ಹಾಲು ಮತ್ತಾಗ ಬಹಳ ಶಾಣೆ ಅದಾರ.
ಹೌದು.
ಇಲ್ಲಿ ಜಾಡ್ಯಾಗೆ ವಿಷಯ ನಡೀಲಿತ್ತ.
ಹೌದು.
ಜಾಡಿ ಅಂದ್ರೆ ಸುಮ್ನೆ ಅಲ್ಲ.
ಹಾ ಹಾ.
ಎಲ್ಲಾ ಧರ್ಮಕ್ಕೆ ಕಂಬಳಿ ಅನುಕೂಲ ಆಗ್ಯದ.
ಹೌದು.
ಇಸ್ಲಾಂ ಧರ್ಮಕ್ಕೂ ಅನುಕೂಲ ಆಗ್ಯದ, ಕ್ರೈಸ್ತ ಧರ್ಮಕ್ಕೂ ಅನುಕೂಲ ಆಗ್ಯದ, ಬೌದ್ಧ ಧರ್ಮಕ್ಕೂ ಅನುಕೂಲ ಆಗ್ಯದ, ಸನಾತನ ಹಿಂದೂ ಧರ್ಮಕ್ಕೆಲ್ಲ ಕಂಬಳಿ ಅನುಕೂಲ ಆಗ್ಯದ.
ಹೌದು. ಆಗ್ಯದ.
ಹೌದಾ?
ಹೌದು.
ಇಂಥ ಬಟ್ಟಿ ವಾಲಗ ಶಿವಸ್ಥಾನ ಸೇವಾ ನಡೆದೈತಂದ್ರ ಸತ್ಯವನ್ನೇ ಮಾತಾಡ್ಬೇಕಾಗ್ಯದ.
ಹೌದು. ಹೌದಪ್ಪ, ಹೌದು.
ಸತ್ಯ ಬಿಟ್ಟ ಅಸತ್ಯನ ಮಾತಾಡುದಿಲ್ಲ.
ಹೌದು.
ಬಾರಾಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದೈತಿ.
ಬಿದ್ದೈತಿ.
ಬಾರಾಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಾಗ 700 ಕಿಲ್ಲಾರ ಹೊಡ್ಕೊಂಡು ಬರ್ಬೇಕಾದ್ರ ಜಾತ ದೋತಿ ಜಕ್ಕಪ್ಪ ಮಾಳಪ್ಪ, ತಾಯಿ ಕನಬಾಯಿ, ಅಮೃತಬಾಯಿ, ಸೋಮರಾಯ ಗೌಡ, ತುಕ್ಕಪ್ಪರಾಯ ಗೌಡ ಎಲ್ಲಾ ಕೂಡಿ ಬಾರಾಮತಿಯಾಗಿ ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡಿ ಅಮೃತಬಾಯಿ ಹೇಳ್ತಾರ, ನೀ ಅರಮನೆ ಕಾರ್ಬಾರ್ದಾಗ ಅರಮನೆಯ ಒಳಗ ನಂದಾದೀಪ ಚಂದಾಗಿ ಹಚ್ಕೊಂಡಿರು, 700 ಕಿಲ್ಲಾರ ಸಲುವಾಗಿ ನಾವು ಹೋಗ್ತೀವಿ ಅಂದ ಕಾಲಕ್ಕೆ.
ಹಾ ಹಾ. ಹೌದು. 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 ಏನಂತಪ್ಪ? ಇರು. ಅವಾಗ ಏನಂತ?
ಅವಾಗ ಅಮೃತಬಾಯಿಗೆ ನಾಲ್ಕು ಮಂದಿ ಹೇಳ್ತಾರ, ಇಲ್ಲ, ನಂದಾದೀಪ ಚಂದಾಗಿ ನೋಡ್ಕೊಂಡಿರುವಾಗ.
ಏನಂತಪ್ಪ? ಹೌದು.
ಅವಾಗ ಅಮೃತಬಾಯಿ ಐದ್ ನಂದಾದೀಪ ಹಚ್ಚ.
ಹಾ ಹಾ.
ಯಾರ ಹೆಸರಲ್ಲಿ?
ಯಾರ ಹೆಸರಲ್ಲಪ್ಪ?
ಆ ಮಾವ ಗಂಡ ತುಕ್ಕಪ್ಪರಾಯನ ಹೆಸರಲ್ಲಿ, ಮೈದನ್ ಸೋಮರಾಯನ ಹೆಸರಲ್ಲಿ, ಆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಹೆಸರಲ್ಲಿ ಒಂದೊಂದು, ಮಾಳಿಂಗರಾಯನ ಹೆಸರಲ್ಲಿ, ಜಕ್ಕರಾಯನ ಹೆಸರಲ್ಲಿ ಒಂದು.
ಹೌದು. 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 ಹೌದು.
ತಂಗಿಗೆ ಯಾರು?
ಯಾರು?
ಕನಬಾಯಿ ಹೆಸರಲ್ಲಿ ಐದ್ ದೀಪ ಹಚ್ಚ.
ಹೌದಪ್ಪ.
ಐದ್ ದೀಪದ ಸಂಕೇತ ಏನಿತ್ತಂದ್ರ, ಈ ಕಿಲ್ಲಾರ್ ಹಿಡ್ದಾಗ ಇವ್ರಿಗೆ ಯಾನ್ರಿ ಆಗಿತ್ತಂದ್ರ ಅಲ್ಲಿ ಒಂದು ದೀಪ ಆರ್ತಿತ್ತು.
ಹಾ ಹಾ. ಆರ್ತಿತ್ತು.
ಅಂತ ಸಂಕೇತ ಅವಕ್ಕಿ ಜೋಪಾನ ಮಾಡ್ಯಾಳ.
ಹೌದಪ್ಪ.
ಈ ಐದು ಮಂದಿ ಈ ಕಡೆ ಬಂದಾರ.
ಹಾ ಹಾ.
ಬಂದಾಗ ಅಕ್ಕಿಗೆ ಏನಾಗಿದೆ, ಇವ್ರಂತ ಅಕ್ಕಿ ಏನು ಕೂನಿತ್ತು?
ಹಾ ಹಾ ಹಾ.
ಅಕ್ಕಿಗೆ ಏನ್ರ ಅನಾಹುತ ಅನುಕೂಲ ಅನಾಹುತ ಆಗಿತ್ತಂದ್ರ ಇವ್ರು ಯಾವ ರೂಪದಿಂದ ತಿಳಿತಿತ್ತು?
ಹೌದು. ಹೌದು.
ಅಕ್ಕಿ ಐದು ಮಂದಿ ಹೆಸರಲ್ಲೇ ದೀಪ ಹಚ್ಚ.
ಹೌದು.
ಒಂದು ದೀಪ ಶಾಂತ ಆಯ್ತಾರ, ನನ್ನ ಮಾವು ಹಿಂಗಾಗ್ಯದ, ನನ್ನ ಗಂಡಗೆ ಹಿಂಗಾಗ್ಯದ, ನನ್ನ ಮಗನಿಗೆ ಹಿಂಗಾಗ್ಯದ, ನನ್ನ ದೊಡ್ಡ ಮಗನಿಗೆ ಹಿಂಗಾಗ್ಯದ, ನನ್ನ ತಂಗಿ ಹಿಂಗಾಗಿದ್ದ, ಆಕಿ ಕೂನ್ ಹಾಕಿತ್ತು.
ಗೊತ್ತಾಕಿತ್ತು.
ಆಕಿ ಮ್ಯಾಲ ಇವ್ರು ಅಂತಾದ ಒಂದು ಸಂಕಲ್ಪ ಏನ್ ಮಾಡ್ಕೊಂಡಿರು.
ಹಾ ಹಾ.
ಎಲ್ಲಾ ಮಂದಿ ಚಪ್ಪಾಳೆ ಕೊಟ್ಟರ, ಅವ್ರ ಜೋಡಿ ನಮ್ದು ಒಂದು ಚಪ್ಪಾಳೆ ಅದ ಅಂತಕ್ಕಂಥ ಮಾತು ಹೇಳಿ ಇನ್ನು ಬಹಳ ಮಾತಾಡಾರ್ರಿ.
ಹೇಳಿ. ಹೌದು.
ಸತ್ಯವಾಗಿರ್ತಕ್ಕಂಥ ಒಂದು ಸುಂದರ ಚಾಲ್ ಹಾಡಿ.
ಹಾಡಿ.
ಇದು ನಮ್ಮ ಅಲ್ಪಕಲೆ ಅನ್ಕೊಂಡು ಯಾವ ನಮ್ಮ ಒಳ್ಳೆ.
ಹೌದು.